ಚಿಕ್ಕೋಡಿಯಲ್ಲಿ ಅನ್ನದಾತರು ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ. ಸಂಧಾನ ಸಭೆಯೂ ಕೂಡ ವಿಫಲವಾಗಿದೆ. ರೈತರು ಹೋರಾಟವನ್ನ ಮುಂದುವರಿಸಿದ್ದಾರೆ. ನಾಳೆಯೂ ಕೂಡ ಹೋರಾಟಕ್ಕೆ ಕಬ್ಬು ಬೆಳೆಗಾರರು ನಿರ್ಧಾರ ಕೈಗೊಂಡಿದ್ದಾರೆ. ಇವತ್ತು ನಡೆಯಬೇಕಿದ್ದಂತಹ ಸಂಧಾನ ಸಭೆ ಕೂಡ ವಿಫಲ ಆಗಿದೆ. ಸ್ಥಳದಲ್ಲಿ ಅಡುಗೆ ತಯಾರಿಸಿ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ ರೈತರು. ಎಚ್ ಕೆ ಪಾಟೀಲ್ ಪ್ರಸ್ತಾವನೆಯನ್ನ ರೈತರು ನಿರಾಕರಿಸಿದ್ದಾರೆ. ನಾಳೆ ಸಂಜೆವರೆಗೂ ಕೂಡ ಸರ್ಕಾರಕ್ಕೆ ಅಂತಿಮ ಗಡುವು ನೀಡಿದ್ದಾರೆ. ಬೆಂಗಳೂರಿಗೆ ಬಂದು ಮುಖ್ಯಮಂತ್ರಿ ಸಮ್ಮುಖದಲ್ಲಿ ಚರ್ಚೆ ನಡೆಸುವಂತಹ ಪ್ರಸ್ತಾವನೆಯನ್ನ ಸಚಿವರು ಕೊಟ್ಟಿದ್ರು. ಗುರ್ಲಾಪುರದಲ್ಲಿ ರೈತರು ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. ಆ ಸ್ಥಳಕ್ಕೆ ಭೇಟಿ ನೀಡಿದಿವತ್ತು ಎಚ್ ಕೆ ಪಾಟೀಲರು. ಸಚಿವರು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಕೆಲವು ಭರವಸೆಯನ್ನ ಕೊಡುವಂತಹ ಆಶ್ವಾಸನೆಯನ್ನ ನೀಡಿದ್ರು.
ಈ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ಹೊಟ್ಟೆಗೆ ಅನ್ನ ಹಾಕುವಂತ ನಿಜವಾದ ಯೋಗಿಗಳು ಅದು ರೈತ ಯೋಗಿಗಳು.
ನಾಳೆ ಬೆಂಗಳೂರಿಗೆ ಬನ್ನಿ, ರೈತ ಮುಖಂಡರು ಒಂದು ಹತ್ತು ಜನ ನನ್ನ ಜೊತೆ ಬನ್ನಿ, ಬೆಂಗಳೂರಿಗೆ ಬಂದು ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡ್ಸ್ ನಡೆಸೋಣ ಅನ್ನುವಂತಹ ಒಂದು ಆಹ್ವಾನವನ್ನ ಕೂಡ ನೀಡಿದ್ರು.
ಎಲ್ಲ ರೈತ ಯೋಗಿಗಳಿಗೆ ಭಕ್ತಿಯ ಶರಣು ಶರಣ. ಅಲ್ಲಿ ಕುಂತು ಜಾತ್ರೆ
ಆದ್ರೆ ಕಬ್ಬು ಬೆಳೆಗಾರರು ಸಚಿವರ ಆಹ್ವಾನವನ್ನ ನಿರಾಕರಿಸಿದ್ದಾರೆ. ಸಂಧಾನ ಸಭೆ ವಿಫಲವಾಗಿದೆ. ಮತ್ತೆ ರೈತರು ಅಹೋರಾತ್ರಿ ಧರಣಿಯನ್ನ ಮುಂದುವರಿಸಿದ್ದಾರೆ. ನೋಡಿ, ಸ್ಥಳದಲ್ಲೇ ಅಡುಗೆ ಮಾಡಿ, ಅಲ್ಲೇ ಊಟ ಮಾಡಿ, ಅಲ್ಲೇ ನಿದ್ದೆ ಮಾಡಿ, ನಾವು ಬೆಳೆದಿರುವಂತಹ ಬೆಳೆಗೆ ನಿಗದಿ ಬೆಲೆ ನಿಗದಿ ಮಾಡಿ ಅನ್ನುವಂತಹ ಬೇಡಿಕೆಯನ್ನ ಇಟ್ಕೊಂಡು ಒಂದು ವಾರದಿಂದಲೂ ಕೂಡ ನಿರಂತರವಾಗಿ ಕಬ್ಬು ಬೆಳೆಗಾರರು ಹೋರಾಟ ಮಾಡ್ತಿದ್ದಾರೆ. ಗುರ್ಲಾಪುರ ಕ್ರಾಸ್ನಲ್ಲಿ ಕಬ್ಬು ಬೆಳೆಗಾರರು ಹೋರಾಟ ಮಾಡ್ತಿದ್ದಾರೆ. ಸಂಧಾನ ಸಭೆ ವಿಫಲವಾದ ಹಿನ್ನೆಲೆ ಸಚಿವರ ಕಾರಿಗೆ ಮುತ್ತಿಗೆ ಹಾಕಿದ್ದಾರೆ. ಸಚಿವ ಎಚ್ ಕೆ ಪಾಟೀಲ್ ಕಾರಿಗೆ ರೈತರು ಮುತ್ತಿಗೆ ಹಾಕಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆ ಅಂದ್ರೆ ಒಂದು ವಾರದಿಂದ ನಿರಂತರವಾಗಿ ಪ್ರತಿಭಟನೆ ನಡೆಸ್ತಾ ಇರುವಂತಹ ಕಬ್ಬು ಬೆಳೆಗಾರರನ್ನ ಸಚಿವ ಎಚ್ ಕೆ ಪಾಟೀಲ್ ಇವತ್ತು ಭೇಟಿಯಾಗಿದ್ರು. ಮಾತುಕತೆಯನ್ನ ನಡೆಸೋಣ ಅಂತ ಹೇಳಿದ್ರು. ಆದ್ರೆ ರೈತರು ಇಪ್ಪತ್ನಾಲ್ಕು ಗಂಟೆಯೊಳಗೆ ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಹೇಳ್ತಿದ್ದಾರೆ. ಆದ್ರೆ ಅಲ್ಲಿ ನಡೆದಂತಹ ಸಂಧಾನ ಸಭೆ ವಿಫಲವಾಗಿ ವಾಪಸ್ ತೆರಳ್ತಾ ಇದ್ದಂತಹ ಸಂದರ್ಭದಲ್ಲಿ ಸಚಿವರ ಕಾರಿಗೆ ಗುರ್ಲಾಪುರದ ಕ್ರಾಸ್ನಲ್ಲಿ ರೈತರು ಮುತ್ತಿಗೆ ಹಾಕಿದ್ದಾರೆ. ಕಾರು ಚಲಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಕಾರಿನ ಎದುರಿಗೆ ಬಿದ್ದಿದ್ದಾರೆ ರೈತರು. ಹೇಗೋ ಪೊಲೀಸರು ಸಚಿವರನ್ನ ಆ ಸ್ಥಳದಿಂದ ಹೊರಗೆ ಕಳಿಸ್ಲಿಕ್ಕೆ ಹರಸಾಹಸ ಪಟ್ಟಿದ್ದಾರೆ. ವೇದಿಕೆಯಿಂದ ವಾಪಸ್ ಆಗ್ತಾ ಇದ್ದಂತಹ ವೇಳೆ ರೈತರ ಆಕ್ರೋಶದ ಕಟ್ಟೆ ಒಡೆದಿತ್ತು. ಸಚಿವರ ಕಾರಿಗೆ ಅಡ್ಡ ಬಿದ್ದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನೋಡಿ, ವಿಜುವಲ್ಸ್ ಅಲ್ಲಿ ಗಮನಿಸ್ತಿದೀವಿ, ಪೊಲೀಸರು ಕೂಡ ಹರಸಾಹಸ ಪಡ್ತಿದ್ದಾರೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರದಲ್ಲಿ ಘಟನೆ ನಡೆದಿರುವಂತದ್ದು. ಅರೆಬೆತ್ತಲೆ ಮೆರವಣಿಗೆಯನ್ನ ಮಾಡ್ತಿದ್ದಾರೆ. ಅಲ್ಲೇ ಅಡುಗೆ ಮಾಡಿ ಅಲ್ಲೇ ಊಟ ಮಾಡ್ತಿದ್ದಾರೆ. ರಾತ್ರೋರಾತ್ರಿ ಮನೆ ಮಠ ಮಕ್ಕಳು ಎಲ್ಲವನ್ನ ಬಿಟ್ಟು ತಾವು ಬೆಳೆದಿರುವಂತಹ ಬೆಲೆಗೆ ದರ ನಿಗದಿ ಮಾಡಲಿಕ್ಕೆ ರೈತರು ಅಹೋರಾತ್ರಿ ಧರಣಿಯನ್ನ ನಡೆಸ್ತಿದ್ದಾರೆ.
ಯಾರ್ದೈತಂದ್ರೆ ನೀವೆಲ್ಲ ಅದಿರಲ್ಲ, ನಿಮ್ದ ನಿಜವಾದ
ಅವ್ರು ಯಾರು ಸರ್ವಸ್ವ ಅಂತಂದ್ರೆ ಈ ರೈತರ.
ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಲೋಹಿತ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಲೋಹಿತ್, ಇವತ್ತು ಸಂಧಾನ ಸಭೆ ನಡೆಯುತ್ತೆ, ಯಶಸ್ವಿ ಆಗುತ್ತೆ ಅನ್ನುವಂಥ ಭರವಸೆಯಿಂದ ಬಂದಿದ್ರ ಸಚಿವರು? ಯಾಕೆ ಸಂಧಾನ ಸಭೆ ವಿಫಲ ಆಯಿತು? ಏನೆಲ್ಲ ಅಪ್ಡೇಟ್ಸ್ ಸಿಗ್ತಾ ಇದೆ?
ಹಾ, ಖಂಡಿತವಾಗ್ಲೂ ಏನಂತಂದ್ರೆ ಈಗ ಕಳೆದ ಆರು ದಿನಗಳಿಂದ ಏನು ಇವತ್ತು ಹೋರಾಟ ಮಾಡ್ತಾ ಇದ್ರು, ಅಹೋರಾತ್ರಿ ಹೋರಾಟ ಹಿನ್ನೆಲೆ ಈಗ ಸರ್ಕಾರ ಒಂದು ಹಂತಕ್ಕೆ ಮಣಿದಿತ್ತು. ಆದ್ರೆ ಇವತ್ತು ಏಳನೇ ದಿನ ನಿನ್ನೆ ಅಷ್ಟೇ ಮುಖ್ಯಮಂತ್ರಿಗಳು ಏನಂತಂದ್ರೆ ಒಂದು ಹೇಳಿಕೆಯನ್ನ ಕೊಡ್ತಾರೆ, ನಾವು ಅಲ್ಲಿ ಸಚಿವರನ್ನ ಕಳಿಸ್ತೀವಿ, ಯಾವುದೇ ಕಾರಣಕ್ಕೂ ಆ ಹೋರಾಟವನ್ನ ಮುಂದುವರಿಯಕ್ಕೆ ಬಿಡೋದಿಲ್ಲ, ಹೇಗಾದ್ರೂ ಮಾಡಿ ಅವ್ರನ್ನ ಮನವೊಲಿಸ್ತೀವಿ ಅನ್ನುವಂತ ಭರವಸೆಯನ್ನ ಕೊಟ್ಟಿದ್ರು. ಅದೇ ಒಂದು ಭರವಸೆ ಮೇರೆಗೆ ಇವತ್ತು ರೈತರು ಬೆಳಗ್ಗೆಯಿಂದಲೂ ಕೂಡ ಏನಂತಾರೆ ಸಚಿವ ಎಚ್ ಕೆ ಪಾಟೀಲ್ ಅವರ ದಾರಿಯನ್ನ ಕಾದಿದ್ರು. ಇವತ್ತು ಏನಾದ್ರೂ ಸಿಹಿ ಸುದ್ದಿ ಕೊಡ್ತಾರೆ, ನಮ್ಗೆ ಒಳ್ಳೇದನ್ನ ಮಾಡ್ತಾರೆ ಅನ್ನುವಂತ ನಂಬಿಕೆಯಲ್ಲೇ ಇವತ್ತು ರೈತರು ಇರ್ತಕ್ಕಂಥದ್ದು. ಸೊ ಸಂಜೆ ಐದು ಗಂಟೆ ಅಷ್ಟೊತ್ತಿಗೆ ಸಚಿವರು ಬರ್ತಾರೆ. ಸಚಿವರು ಬಂದಂತ ಸಂದರ್ಭದಲ್ಲಿ ಯಾವುದೇ ಬಿಲ್ ಕೊಡೋದ್ರಾಗಿ ಅಥವಾ ಕಬ್ಬಿನ ಬೆಲೆಗೆ ಏನು ಹೆಚ್ಚಿನ ಬೆಲೆಯನ್ನು ಕೇಳ್ತಾ ಇದ್ರೆ ಆ ಬೆಲೆಯನ್ನ ಕೊಡೋದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ಸಚಿವರು ಮಾತನಾಡಲ್ಲ. ಬದಲಾಗಿ ಏನಂತಂದ್ರೆ ರುಟೀನ್ ಆಗಿ ಯಾವ ರೀತಿ ಮಾತಾಡ್ತಾರೆ ಅಂತಂದ್ರೆ, ಸೊ ನಿಮ್ಮ ಬೇಡಿಕೆಗಳನ್ನ ನಾನು ಆಲಿಸಕ್ಕೆ ಬಂದಿದ್ದೀನಿ, ನಿಮ್ಮ ಬೇಡಿಕೆಗಳನ್ನ ಆಲಿಸಿದ್ದೀನಿ, ಸೊ ಈ ವಿಚಾರವಾಗಿ ನಾನು ಮುಖ್ಯಮಂತ್ರಿಗಳ ಜೊತೆಗೆ ಮಾತನಾಡ್ತೀನಿ, ಸೊ ಅವತ್ತೇ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲೇ ಈ ಒಂದು ವಿಚಾರ ಡಿಸೈಡ್ ಆಗುತ್ತೆ, ಸೊ ಹಾಗಾಗಿ ನೀವು ಹತ್ತರಿಂದ ಇಪ್ಪತ್ತು ಜನ ರೈತರು ನೀವು ಬೆಂಗಳೂರಿಗೆ ಬರಬೇಕು ಅನ್ನುವಂತ ಒಂದು ಸಂದೇಶವನ್ನು ಕೊಟ್ಟಾಗ ರೈತರ ಸಹನೆಯ ಕಟ್ಟೆ ಒಡೆದು ಹೋಗುತ್ತೆ. ಆ ಒಂದು ಸಂದರ್ಭದಲ್ಲಿ ನಾವು ಕಳೆದ ಆರು ದಿನಗಳಿಂದ ಕೂಡ ಏನಂತಂದ್ರೆ ನಿರಂತರವಾದಂತಹ ಹೋರಾಟವನ್ನ ಮಾಡ್ತಾ ಇದ್ವಿ. ಜಿಲ್ಲಾಧಿಕಾರಿಗಳಿಗೂ ಇಡೀ ಜಿಲ್ಲೆಯ ಸಚಿವರುಗಳಿಗೂ ಈ ವಿಚಾರ ಗೊತ್ತಾಗ ಗೊತ್ತಿರುವಂತ ವಿಚಾರ. ಸೊ ಹಾಗಾಗಿ ಎಲ್ಲವನ್ನು ತಿಳ್ಕೊಂಡು ನೀವು ಇಲ್ಲಿಗೆ ಬರ್ಬೇಕಾಗಿತ್ತು. ಆದ್ರೆ ನೀವು ಬಂದಂತ ನೋಡಿದ್ರೆ ಸೊ ನಮ್ಗೆ ಯಾವುದೇ ಭರವಸೆಯನ್ನ ಕೊಡಕ್ಕೆ ಬಂದಿಲ್ಲ, ಬದಲಾಗಿ ನೀವು ನಮ್ಮ ಹೋರಾಟವನ್ನ ಹತ್ತಿಕ್ಕಲು ಬಂದಿದ್ರಿ ಅನ್ನುವಂತ ಆಕ್ರೋಶದ ಮಾತುಗಳನ್ನ ಅಲ್ಲಿ ಒಂದು ಆಡ್ತಾರೆ. ಸೊ ಅದಾದ ಬಳಿಕ ಏನಂತಂದ್ರೆ ಸಚಿವರು ನೀವು ಬಂದಂತ ಸಂದರ್ಭದಲ್ಲಿ ನಿಮ್ಮ ಜೊತೆಗೂ ಕೂಡ ಮೀಟಿಂಗ್ ಮಾಡ್ತೀವಿ, ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೂ ಕೂಡ ನಾವು ಮೀಟಿಂಗ್ ಅನ್ನ ಮಾಡ್ತೀವಿ, ಬಳಿಕ ಒಂದು ನಿರ್ಧಾರಕ್ಕೆ ಬರ್ತೀವಿ ಅನ್ನುವಂತ ಮಾತನ್ನ ಯಾವಾಗ ಹೇಳ್ತಾರೋ ಅವಾಗ ರೈತ ಸಂಘಟನೆಗಳು ಆ ಒಂದು ಮಾತನ್ನ ಧಿಕ್ಕರಿಸ್ತಾರೆ. ಬದಲಾಗಿ ನೀವು ನಾಳೆ ಸಂಜೆವರೆಗೂ ಕೂಡ ಟೈಮ್ ತೆಗೆದುಕೊಂಡು ನಾಳೆ ಸಂಜೆ ಒಳಗಾಗಿ ನಿಮ್ಮ ನಿರ್ಧಾರವನ್ನ ನೀವು ಪ್ರಕಟ ಮಾಡಬೇಕು, ನಾವು ಯಾವುದೇ ಕಾರಣಕ್ಕೂ ಕೂಡ ಬೆಂಗಳೂರಿಗೆ ಬರಲ್ಲ, ಈ ಒಂದು ಪ್ರತಿಭಟನಾ ಸ್ಥಳವನ್ನ ಬಿಟ್ಟು ಕದ್ಲಲ್ಲ ಅನ್ನುವಂತ ಮಾತನ್ನ ಹೇಳಿ ಸಚಿವರು ಯಾವಾಗ ವಾಪಸ್ ಆಗ್ತಾರೆ, ವಾಪಸ್ ಹೋಗುವಂತ ಸಂದರ್ಭದಲ್ಲಿ ಸಾಕಷ್ಟು ಹೈಡ್ರಾಮಾ ನಡೆದಿರ್ತಕ್ಕಂಥದ್ದು. ಏನು ಸಚಿವರು ಹೇಳಿ ಬಂದಿರತಕ್ಕಂಥ ಸಂದರ್ಭದಲ್ಲಿ, ಯಾಕಂದ್ರೆ ಬೆಳಗ್ಗೆಯಿಂದಲೂ ಕೂಡ ಒಂದು ಆಶಾಭಾವನೆಯಲ್ಲಿ ಇದ್ದಂತ ರೈತರಿಗೆ ಆ ಒಂದು ಸಹನೆ ಕಟ್ಟೆ ಒಡೆದು ಹೋದಂತ ಸಂದರ್ಭದಲ್ಲಿ ಸಚಿವರ ಕಾಡಿಗೆ ಅಡ್ಡ ಮಲಗಿ ಅವರ ವಿರುದ್ಧನೇ ಒಂದು ಪ್ರತಿಭಟನೆ ಮಾಡುವಂತ ಸಂದರ್ಭ ಕೂಡ ಅಲ್ಲಿ ನಡೀತು. ಸಾಕಷ್ಟು ಪೊಲೀಸರು ಕೂಡ ಹರಸಾಹಸ ಪಟ್ಟು ಆ ಒಂದು ಪ್ರತಿಭಟನಾ ನಿರತ ರೈತರನ್ನ ಹೊರತೆಗೆದು ಬಳಿಕ ಅಲ್ಲಿಂದ ಸಚಿವರನ್ನ ಪಾರ್ ಮಾಡಿ ಬಳಿಕ ಬೆಳಗಾವಿಗೆ ಕಳಿಸುವಂತ ಘಟನೆ ಕೂಡ ಇವತ್ತು ನಡೆದಿರ್ತಕ್ಕಂಥದ್ದು. ಸೊ ಒಟ್ಟಿನಲ್ಲಿ ಹೇಳೋದಾದ್ರೆ ಇಡೀ ಒಂದು ಪ್ರತಿಭಟನೆಯ ಒಂದು ವ್ಯವಸ್ಥೆಯನ್ನ ನೋಡೋದಾದ್ರೆ ಕಳೆದ ಏಳು ದಿನಗಳನ್ನು ಕೂಡ ಏನು ಪ್ರತಿಭಟನೆ ನಡೀತಾ ಇದೆ. ಸೊ ಇವತ್ತು ತಾರ್ಕಿಕ ಅಂತ್ಯಕ್ಕೆ ಬರುತ್ತೆ, ನಮ್ಗೆ ನ್ಯಾಯಯುತವಾದ ನ್ಯಾಯ ಸಿಗತ್ತೆ ಅನ್ನುವಂತ ನಂಬಿಕೆಯಲ್ಲಿದ್ದಂತ ರೈತರಿಗೆ ಇವತ್ತು ಮತ್ತೊಮ್ಮೆ ಸರ್ಕಾರ ನಿರಾಶೆಯನ್ನ ಉಂಟು ಮಾಡಿರ್ತಕ್ಕಂಥದ್ದು. ಯಾವುದೇ ತೀರ್ಮಾನ ಆಗದೇನೆ ಇವತ್ತಿನ ಇಡೀ ದಿವಸ ಕೂಡ ಹೋಗಿರ್ತಕ್ಕಂಥದ್ದು. ಸೊ ಈಗ ನಾಳೆಯಿಂದ ಮತ್ತೆ ಈ ಒಂದು ಹೋರಾಟವನ್ನ ತೀವ್ರಗೊಳಿಸೋದಕ್ಕೂ ಕೂಡ ಈಗ ರೈತರು ಪ್ರತಿಭಟನೆಯ ನಿರತ ರೈತರು ಈಗ ತೀರ್ಮಾನ ಮಾಡಿರ್ತಕ್ಕಂಥದ್ದು. ಸೊ ಇವತ್ತು ಕೂಡ ಏನಂತಂದ್ರೆ ಆ ಅಹೋರಾತ್ರಿ ಧರಣಿ ಮುಂದುವರ್ಸೋದಕ್ಕೆ ರೈತರು ಪ್ಲಾನ್ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಸ್ಥಳದಲ್ಲೇ ಅಡಿಗೆಯನ್ನ ಮಾಡಿಕೊಂಡು ನೂರಾರು ಸಂಖ್ಯೆಯಲ್ಲಿ ಇರ್ತಕ್ಕಂಥ ರೈತರು ಅಲ್ಲೇ ಒಂದು ಧರಣಿ ಸ್ಥಳದಲ್ಲೇ ಒಂದು ಮಲಗಿ ಮತ್ತೆ ಬೆಳಗ್ಗೆಯಿಂದಲೂ ಕೂಡ ಮತ್ತೆ ಏನಂತಂದ್ರೆ ಈ ಒಂದು ಪ್ರತಿಭಟನೆಯನ್ನ ಮುಂದುವರ್ಸೋದಕ್ಕೆ ನಿರ್ಧಾರ ಮಾಡಿರ್ತಕ್ಕಂಥದ್ದು.
ಧನ್ಯವಾದ ಲೋಹಿತ್ ತಮ್ಮೆಲ್ಲ ಮಾಹಿತಿಗಾಗಿ.